ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ಬೇಸಿಕ್ ಫ್ಲವರ್ನ ನಾವು ಹೇಗೆ ಹಾಕೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋಣವಾ. ನೋಡಿ, ಡಿಸೈನ್ನ ಡ್ರಾ ಮಾಡ್ಕೊಂಡಿದ್ದೀನಲ್ವ, ಒಂದು ಪೆಟಲ್ಸಿಂದ ಹೀಗೆ ತಗೋತಾ ಇದ್ದೀನಿ ನೋಡಿ. ಇಲ್ಲಿ ತಗೊಂಡು ದಾರವನ್ನು ಕೆಳಗಡೆ ಹಾಕ್ತಾಯಿದ್ದೀನಿ. ಮನ್ ನಂತರ ಮತ್ತೆ ನೋಡಿ ಮೇಲ್ಗಡೆ ಇಲ್ಲಿ ತಗೊಂಡು ಅದರ ಆಪೋಸಿಟ್ ಸ್ಟ್ರೈಟ್ಗೆ ಹೀಗೆ ಹಾಕ್ತಾಯಿದ್ದೀನಿ. ಅಂದರೆ ಮೇಲ್ಗಡೆ ಇಂಟು ಮಾರ್ಕ್ ಬರಬೇಕು. ನಂತರ ಮತ್ತೆ ರೈಟ್ ಸೈಡ್ಗೆ ತಗೊಂಡು ಮತ್ತೆ ಲೆಫ್ಟ್ ಸೈಡಿಗೆ ಹೀಗೆ ಹಾಕ್ತಾಯಿದ್ದೀನಿ. ಮತ್ತು ಕೆಳಗಡೆ ಹೀಗೆ ಹಾಕಿಬಿಟ್ಟು ಮೇಲ್ಗಡೆ ತಗೋಬೇಕು. ಡೈರೆಕ್ಟಾಗಿ ಹಾಕ್ಬೋದು, ಆದರೆ ಕರೆಕ್ಟಾಗಿ ಪ್ರಾಕ್ಟೀಸ್ ಇದ್ದರೆ ಮಾತ್ರ ಡೈರೆಕ್ಟಾಗಿ ಕೆಳಗಿಂದ ಮೇಲ್ಗಡೆ ಹೀಗೆ ತಗೋಬೋದು. ನೋಡಿ, ನೀಟಾಗಿ ಒಂದರ ಕೆಳಗೆ ಒಂದು ದಾರ ಬರೋವಂತೆ ಹಾಕ್ಕೊಂಡು ಹೋಗಬೇಕು. ನಾವು ಈ ಎಂಬ್ರಾಯ್ಡ್ರಿ ಮತ್ತು ಬೇರೆ ಯಾವುದೇ ಡಿಸೈನ್ಸನ್ನು ಹಾಕೋದುವಾಗ ನಮಗೆ ನೀಟ್ನೆಸ್ ತುಂಬಾ ಮುಖ್ಯ ಆಗುತ್ತೆ. ನಮಗೆ ಅಂದರೆ ಡಿಸೈನ್ ಪರ್ಫೆಕ್ಟಾಗಿ ಬರಬೇಕಲ್ಲ, ಹಾಗಾಗಿ ನಾವು ಡಿಸೈನ್ನ ಫಸ್ಟ್ ಹೇಗೆ ಡ್ರಾ ಮಾಡ್ಕೊಂಡಿರ್ತೀವೋ ಅದೇ ರೀತಿಯಲ್ಲಿ ಹಾಕ್ಕೊಂಡು ಹೋಗಬೇಕು. ಒಂಚೂರು ಆ ಕಡೆ ಈ ಕಡೆ ಆದ್ರೂ ಸಹ ಡಿಸೈನು ನಲ್ಲಿ ತುಂಬಾ ಡಿಫ್ರೆನ್ಸ್ ಬಂದ್ಬಿಡತ್ತೆ. ನೋಡಿ, ಇವಾಗ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ಇದೇ ರೀತಿಯಲ್ಲಿ ನಾನು ಫುಲ್ ಪೆಟಲ್ನೂ ಸಹ ಕವರ್ ಮಾಡ್ಕೋತಾ ಇದ್ದೀನಿ. ಈ ಪೆಟಲ್ಸ್ನ ಆಯ್ತಲ್ವ, ಇದೇ ರೀತಿಯಲ್ಲಿ ಇನ್ನುಳಿದ ಪೆಟಲ್ಸ್ನು ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ಲ ಡಿಸೈನ್ ಆಗಿದೆ. ಈಗ ನಾನು ಯೆಲ್ಲೋ ಕಲರ್ ಥ್ರೆಡ್ನ ತಗೊಂಡಿದ್ದೀನಿ. ಇಲ್ಲಿಂದ ತಗೊಂಡು ಹೀಗೆ ಒಂದು ಮೂರು ನಾಲ್ಕು ಬಾರಿ ಸುತ್ತಬಿಟ್ಟು ಕೆಳಗಡೆ ದಾರವನ್ನು ಹಾಕ್ತಾಯಿದ್ದೀನಿ.
ಇದೇ ರೀತಿ ಮಧ್ಯದಲ್ಲಿ ಅಷ್ಟು ಫಿಲ್ಲಿಂಗ್ ಮಾಡ್ಕೋಬೇಕು. ನೋಡಿ, ಇವಾಗ ಫುಲ್ ಡಿಸೈನ್ ರೆಡಿಯಾಗಿದೆ. ಕಲರ್ ಕಾಂಬಿನೇಷನ್ ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂತ. ಈ ರೀತಿ ಬೇಸಿಕ್ ಡಿಸೈನ್ಗಳನ್ನು ಈ ರೀತಿ ಫ್ಲವರ್ಗೆ ಹಾಕ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿಯ ಪುಟ್ಟ ಪುಟ್ಟ ಡಿಸೈನ್ಗಳನ್ನೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ನಿಮಗೆ ಅಡ್ವಾನ್ಸ್ಡ್ ಡಿಸೈನ್ನ ಕಲಿಯೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಸುಂದರವಾಗಿ ಹೇಗೆ ಒಂದು ಬೇಸಿಕ್ ಡಿಸೈನ್ನ ನಾವು ಹಾಕ್ಬೋದು ಅನ್ನೋದು ಇವತ್ತಿನ ವಿಡಿಯೋ ನೋಡಿ ತಿಳ್ಕೊಂಡಾಯ್ತಲ್ವ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋಕ್ಕೊಮ್ಮೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then take care, bye. Thank you for watching friends.